ಯತ್ರ ನಾರಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತ ಎಲ್ಲಿ ಹೆಣ್ಣನ್ನ ಗೌರವಿಸಲಾಗುತ್ತದೋ ಅಲ್ಲಿ ದೇವರು ನಿಲ್ಲಿಸಿರುತ್ತಾರೆ ಆದರೆ ಇದು ಬಿಜೆಪಿಯವರ ವಿಷಯದಲ್ಲಿ ಮಾತ್ರ ಉಲ್ಟ ಹೆಣ್ಣು ಮಕ್ಕಳ ವಿಚಾರವೆಂದರೆ ಸಾಕು ಅತ್ಯಂತ ತುಚ್ಛವಾಗಿ ನಿಂದಿಸಲು ನಾಲಗೆ ಹೊರಚಾಚುತ್ತಾರೆ ಬೇಟಿ ಬಚಾವೋ ಬೇಟಿ ಪಡಾವೋ ಎಂಬುದು ಕೇವಲ ಮೊಗಳೆ ಭಾಷಣಕ್ಕೆ ಮಾತ್ರ ಸೀಮಿತವಾಗಿದೆ ನಿಜವಾಗಿಯೂ ಇಂದು ಹೆಣ್ಣು ಬಿಜೆಪಿಯಲ್ಲಿನ ಕಾಮುಕ ದೃಷ್ಟಿಗೆ ಬಿದ್ದು ನಾರಿ ನಲುಗುತ್ತಿದ್ದಾಳೆ ಮೊನ್ನೆ ಮೊನ್ನೆಯಲ್ಲಾದ ಪರಿಷತ್ ಕಲಾಪದಲ್ಲಿ ಸಿಟಿ ರವಿ ಮಹಿಳಾ ಸಹೋದ್ಯೋಗಿಯನ್ನು ಅವ್ಯಾಚವಾಗಿ ನಿಂದಿಸಿ ಹೆಣ್ಣು ಕುಲಕ್ಕೆ ಅವಮಾನವೆಸಗಿದೆ ಶಾಸಕ ಮುನಿರತ್ನ ದಲಿತ ಸಮುದಾಯವನ್ನ ನಿಂದಿಸಿ ಒಕ್ಕಲಿಗ ಹೆಣ್ಣು ಮಕ್ಕಳನ್ನ ತನ್ನೇ ತೀಟೆ ತೀರಿಸಿಕೊಳ್ಳಲು ಮಂಚಕ್ಕೆ ಆಹ್ವಾನ ಇಟ್ಟಿದ್ರು ಸಭೆಯು ಪುರಸಭಾ ಅಧ್ಯಕ್ಷ ಚುನಾವಣೆ ವೇಳೆ ಮಹಿಳಾ ಸದಸ್ಯೆಯನ್ನ ಬೀದಿಯಲ್ಲಿ ಎಳೆದಾಡಿದ್ರು ಇದರಿಂದ ಅವರಿಗೆ ಗರ್ಭಪಾತವಾಗಿ ಆಸ್ಪತ್ರೆಗೆ ದಾಖಲಾದರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ಬಿಜೆಪಿ ಹಿರಿಯ ನಾಯಕ ಬಿಎಸ್ ಯಡಿಯೂರಪ್ಪನವರು ವಯಸ್ಸಿನ ಅರಿವಿಲ್ಲದೆ ಬಾಲಕಿ ಮೇಲೆ ಲೈಂಗಿಕ ಕಿರುಕುಳ ನೀಡಿದ್ದು ಶೋಚನೀಯ ಇಷ್ಟೇ ಅಲ್ಲದೆ ಸೋಮಣ್ಣ ಅರವಿಂದ್ ಜಿಂಬಾವಳಿ ಪ್ರತಾಪ್ ಸಿಂಹ ರಮೇಶ್ ಜಾರಕಿಹೊಳಿ ರಾಮದಾಸ್ ರೇಣುಕಾಚಾರ್ಯ ಹರತಾಳು ಹಾಲಪ್ಪ ಸದಾನಂದ ಗೌಡ ಸೋಮ ಕಳಕಪ್ಪ ಬಂಡಿ ಒಬ್ಬರಿಗಿಂತ ಒಬ್ಬರು ನಾವೇನು ಕಮ್ಮಿ ಇಲ್ಲ ಎಂಬಂತೆ ಮಹಿಳೆಯರನ್ನು ಕಂಡರೆ ಎಗರಿ ಎಗರಿ ಬೀಳುತ್ತಾರೆ ಬಿಜೆಪಿಗರೆ ಒಂಬತ್ತು ತಿಂಗಳು ಹೊತ್ತು ಹೆತ್ತು ಸಾಕಿದ ನಿಮ್ಮ ತಾಯಿಯೋ ಹೆಣ್ಣು ಕಷ್ಟ ಸುಖಗಳಲ್ಲಿ ಬಾಕಿಯಾಗಿ ನಿಭಾಯಿಸುವ ನಿಮ್ಮ ಹೆಂಡತಿಯೂ ಕೂಡ ಒಬ್ಬಳು ಹೆಣ್ಣು ಬೇಟಿ ಬೇಟಿ ಪಢಾ ನಾರಿ ಶಕ್ತಿ ದೇಶದ ಶಕ್ತಿ ಮಹಿಳೆಯರ ಸಬಲೀಕರಣ ಬಗ್ಗೆ ಮಾತನಾಡುವ ನೀವುಗಳು ಅಂತಹ ಮಾತೃ ಸ್ವರೂಪವಾದ ಹೆಣ್ಣಿನ ಬಗ್ಗೆ ಅವ್ಯಾಚ ಶಬ್ದಗಳಿಂದ ನಿಂದಿಸಿ ಅಸಭ್ಯವಾಗಿ ವರ್ತಿಸುವುದೇ ನಿಮ್ಮ ಗಂಡಸ್ತನವೇ ಇದೇನಾ ನಿಮ್ಮ ಸಂಸ್ಕೃತಿ ಇದೇನಾ ನಿಮ್ಮ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ಹೇಳಿಕೊಟ್ಟಿರುವುದು